ಹೆಂಗೆ ಭಯ ಆಗಿತ್ತು ಅಂದರೆ ಫಸ್ಟ್ ಡೆಲಿವರಿ ಫುಡ್ ಡೆಲಿವರಿ ಸಿಕ್ಕಾಪಟ್ಟೆ ಭಯ ಆಗಿತ್ತು ನನಗೆ. ನಿಜವಾಗ್ಲೂ ಯಾರೂ ಇಲ್ಲದೆ ಫಸ್ಟ್ ಟೈಮು ಟ್ರಯಲ್ ನೋಡಿದ್ದಲ್ಲ, ಅದು ಯಾವತ್ತೋ ಬೇರೆ ಒಂದು ಟ್ರಯಲ್ ನೋಡಿದ್ದು ಬಿಟ್ಟರೆ ನಾನು ಫಸ್ಟು ಫುಡ್ ಡೆಲಿವರಿ ಮಾಡಿದ್ದು ಒಬ್ಬಳೇ, ಇವತ್ತೇ ಫಸ್ಟ್ ಟೈಮು. ಹದಿನೇಳು ನಿಮಿಷ ವೇಸ್ಟ್ ಆಗಿಬಿಟ್ಟಿದೆ. ಡಿಲೇ ಆರ್ಡ್ರು ಆಗಿಬಿಡ್ತು, ಹೋಟೆಲ್ ಪಿಕಪ್ ಆರ್ಡ್ರ್ ತವೇನೇ ಡಿಲೇ ಆರ್ಡ್ರು ಆಗಿಬಿಡ್ತು. ಆಮೇಲೆ ಏನು ಮಾಡೋದು, ಏನು ಅನ್ನಿಸ್ಬಿಡ್ತು ಅಂದರೆ ಲಾಸ್ಟಿಗೆ ನನಗೆ ಹೋಗೋತ್ತಾಗಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅನಿಸ್ಬಿಡ್ತು. ಅಷ್ಟು ಟೆನ್ಷನ್ ಆಗಿಬಿಟ್ಟೆ. ರೋಡ್ ಮಧ್ಯದಲ್ಲಿ ನಿಂತಿದ್ದೀನಿ, ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ. ಈ ಮೊಸರು ಸಾರು ಮಾಡಿರುವಂಥ ಕೈ ಬೇರೆ ಮೆಣ್ಸಿನ್ಕಾಯ್ದು, ಅದನ್ನೇ ತಗೊಂಡು ಇಲ್ಲೆಲ್ಲ ತಿಕ್ಕೊಬಿಟ್ಟಿದ್ದೀನಿ, ಮೊಕ್ಕ ಎಲ್ಲ ಉರಿತೈತೆ ಬಿಸಿಲಲ್ಲಿ. ಯಪ್ಪ, ಸಖತ್ ಟೆನ್ಷನ್ ಆಗಿಬಿಟ್ಟಿತ್ತು. ಇದ್ದೀನಿ ಇವಾಗ ಸೊ ಅಡುಗೆ ಮಾಡಿಬಿಟ್ಟು ಬಿಸಿ ಮುದ್ದೆ ಮಾಡ್ಕೊಂಡೆ, ಹೊಟ್ಟೆ ಹಸಿತ ಬಿದ್ದಿದೆ. ಅಪ್ಪ, ಹನ್ನೊಂದು ಮುಕ್ಕಾಲು ಅನಿಸುತ್ತೆ ಟೈಮು. ಹಾಂ, ಕರೆಕ್ಟು. ಆನ್ಲೈನ್ಗೆ ಹೋಗಿದ್ದು ಒಂಬತ್ತು ಮುಕ್ಕಾಲಲ್ಲಿ, ನೋಡಿದರೆ ಒಂದು ಆರ್ಡ್ರು ಬಿದ್ದಿಲ್ಲ. ಆ್ಯಕ್ಚುಲಿ ಈ ಕಡೆ ಅಷ್ಟೊಂದು ಆರ್ಡ್ರು ಬೀಳಲ್ಲ. ನೋಡಬೇಕು, ಜಾಲಹಳ್ಳಿ ಮೇನ್ ಪಾಯಿಂಟ್ ಇರೋದು ನನಗೆ. ನೋಡೋಣ ಅಲ್ಲಿಗೆ ಆಗುತ್ತಾ ಹೋಗೋದಕ್ಕೆ ಅಂತ. zomato food ಡೆಲಿವರಿ ಮಾಡೋಕ್ಕೆ ಹೋಗ್ತಿರೋದು. ಸೊ ಆನ್ಲೈನಿಗೆ ಬಂದಿದ್ದೀನಿ, ಬಟ್ ಇನ್ನೂ ಅದು ಟ್ವೆಂಟಿ ಮಿನಿಟ್ಸ್ ಆಗಿದೆ. ಹೊಸ I D ಅಲ್ವಾ, ಸೊ ಅದಕ್ಕೆ ಇನ್ನೂ ಆರ್ಡ್ರ್ ಬಂದಿಲ್ಲ. Hi, hello, good morning. ಬೆಳಗ್ಗೆನೇ ಎದ್ದು ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ಫಸ್ಟ್ ಟೈಮು ನಾನು zomato food ಡೆಲಿವರಿ ಮಾಡೋಕ್ಕೆ ಹೋಗ್ತಿರೋದು. ಸೊ ಆನ್ಲೈನಿಗೆ ಬಂದಿದ್ದೀನಿ, ಬಟ್ ಇನ್ನೂ ಅದು ಟ್ವೆಂಟಿ ಮಿನಿಟ್ಸ್ ಆಗಿದೆ. ಹೊಸ I D ಅಲ್ವಾ, ಸೊ ಅದಕ್ಕೆ ಇನ್ನೂ ಆರ್ಡ್ರ್ ಬಂದಿಲ್ಲ. ನೋಡಬೇಕು ನೆಕ್ಸ್ಟ್ ಯಾವಾಗ ಬರುತ್ತೆ, ಇವತ್ತಿನ ಎಕ್ಸ್ಪೀರಿಯೆನ್ಸ್ ಹೆಂಗಿರುತ್ತೆ. ಆಮೇಲೆ ಒಬ್ಬಳೇ ಬೇರೆ ಇವತ್ತು ಮಾಡ್ತಿರೋದು. ಒಂದಿನ ಫುಡ್ ಡೆಲಿವರಿ ಟ್ರೈ ಮಾಡಿದ್ದೆ, ಬಟ್ ಬೇರೆಯವ್ರ ಐ ಡಿಲಿ, ಬೇರೆಯವ್ರ ಫೋನಲ್ಲಿ. ಅಷ್ಟಾಗದು ಗೊತ್ತಾಗಿಲ್ಲ ಬಿಡಿ. ಇವಾಗ ನಾವೇ ನಮ್ಮ ಫೋನಲ್ಲಿ ಮಾಡೋವಾಗ ನಮ್ಗೆ ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಫಸ್ಟೇ ಮಾಡ್ತಾ ಇರೋದು ಫುಡ್ ಡೆಲಿವರಿ, ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಹೆಂಗಪ್ಪ ಡೆಲಿವರಿ ಕೊಡೋದು ಫಸ್ಟ್ ಫಸ್ಟು, ಎಲ್ಲಿಗೆ ಹೋಗಬೇಕು, ಏನು ಕತೆ ಅನ್ನೋದ್ರ ಬಗ್ಗೆ ಎಲ್ಲ ಇಷ್ಟು ದಿನ ತಿಳ್ಕೊಂಡಿದ್ದೀನಿ. ಸೊ ನೋಡೋಣ ಫಸ್ಟ್ ಡೆಲಿವರಿ ಹೆಂಗಿತ್ತು, ಏನು ಕತೆ, ಹೇಗಾಗುತ್ತೆ. ಫಸ್ಟ್ ಆರ್ಡ್ರು ಬಂದಾದಮೇಲೆ ಸೊ ಹೆಂಗಿತ್ತು, ಏನು ಕತೆ, ಆರ್ಡ್ರು ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ಶೇರ್ ಮಾಡ್ತೀನಿ. ಆನ್ಲೈನ್ಗೇನೋ ಹೋಗ್ಬಿಟ್ಟೆ, ಇವಾಗ ಹೊಟ್ಟೆ ಹಸಿತೈತೆ, ಏನು ಟಿಫನ್ ಮಾಡಿಲ್ಲ. ಸೊ ಅದಕ್ಕೆ ಎದ್ದಿದ್ದು ಬೇರೆ ಲೇಟು. ನಿದ್ದೆ ತುಂಬ ಬರುತ್ತಪ್ಪ, ಏನು ಮಾಡೋದು, ತುಂಬ ಸಾಕಾಗಿರುತ್ತೆ. ಬಟ್ಟೆ ಎಲ್ಲ ಒಗೆದು ನಿನ್ನೆ ಸಿಕ್ಕಾಪಟ್ಟೆ ಓಡಾಟ ಎಲ್ಲ ತುಂಬ ಇತ್ತು. ಸೊ ಹಂಗಾಗಿ ಇವಾಗ ಮೊಸರು ಸಾರು ಹಾಕ್ ಮಾಡೋಣ ಅಂತ ಹೇಳ್ಬಿಟ್ಟು, ಸೋರೆಕಾಯಲ್ಲಿ ಮೊಸರು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಒಂದು ಸೋರೆಕಾಯಿ ತಂದಿದ್ದೆ. ಸೊ ಅದನ್ನಾರು ಕಟ್ ಮಾಡಿ ಇಡೋಣ, ನೋಡೋಣ. ಅಷ್ಟರಲ್ಲಿ ಆನ್ಲೈನಲ್ಲೇ ಇರ್ತೀನಿ, ಅದೇನಾದ್ರು ಆರ್ಡ್ರು ಬಂದರೆ ಹೋಗೋಣ. ಸ್ವಲ್ಪ ನಿನ್ನೆ ಕ್ಲೀನಿಂಗ್ ಇತ್ತು, ಸೊ ಎಲ್ಲ ಕ್ಲೀನ್ ಮಾಡಿ ಸೆಲ್ಫ್ನ ಮತ್ತೆ ಎಲ್ಲ ಜೋಡಿಸಿ, ಮತ್ತು ಇದೆಲ್ಲ ಹಿಂಗೆ ಇದೆ.
ಇದು ಪಾತ್ರೆ ತೊಳೆಯೋಕೆ ಹಾಕಬೇಕಾಗಿರೋದು. ಸೊ ಇದು ನೆನ್ನೆ ಪೈಯರ್ಗೆ ಹಾಕಿರೋದು, ನೀಟಾಗಿ ಪೈಯರ್ ಆಗಿದೆ ನೋಡಿ, ಚೆನ್ನಾಗಿ ಬ್ಲ್ಯಾಕ್ ಕಲರ್ ಆಗಿದೆ. ಸೊ ಇದನ್ನೆಲ್ಲ ತೆಗಿಯೋಷ್ಟು ಟೈಮ್ ಇಲ್ಲ ಇವಾಗ. ಸೊ ಇವತ್ತು ಫುಡ್ ಡೆಲಿವರಿ ಫಸ್ಟ್ ದಿನ, ಸೊ ಅದಕ್ಕಾಗಿ ಹೋಗಬೇಕು. ಮತ್ತು ಇನ್ನು ನಿನ್ನೆ ಎಲ್ಲ ಇಲ್ಲಿ ಕ್ಲೀನ್ ಮಾಡೋಕ್ಕಾಗಲಿಲ್ಲ ಕೆಳಗಡೆ. ಸೊ ಮೇಲ್ದಾಯಿತು, ಇಲ್ಲಿ ಕೆಳಗಡೆ ಮಾತ್ರ ಆಗಿಲ್ಲ. ಸೊ ಇವತ್ತು ಸಾಯಂಕಾಲ ಮಾಡೋದಾ ನಾಳೆ ಮಾಡೋದಾ ನೋಡಬೇಕು. ನಾಳೆ ಪೂರ್ವಿ ಬರ್ತಡೇ ಇದೆ, ಟ್ವೆಂಟಿ ಫೋರ್ತು ಮಂಡೇ ಬಿದ್ದಿದೆ ಈ ಸಾರಿ. ಸೊ ಪೂರ್ವಿ ಎಕ್ಸಾಮ್ ಇದೆ, ಅವ್ನು ಮುಗಿಸ್ಕೊಂಡು ನೋಡಬೇಕು ಬರ್ತಡೇ ಹೆಂಗೆ ಮಾಡೋದಂತ. ಇವಾಗ ಒಗ್ಗರಣೆಗೆ ಸೋರೆಕಾಯಿ ಹಾಕ್ತೆ, ಖಾರ ಹಾಕ್ಬಿಟ್ಟು ಇಷ್ಟೇ ಇದು. ಮತ್ತೇನು ಮೊಸರು ಹಾಕಿದ್ರೆ ಮುಗೀತು. ಮೊಸರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು, ಇಷ್ಟೇ. ಸೋರೆಕಾಯಿ ಮೊಸರು ಸಾಂಬಾರು. ಮುದ್ದೆ ರೆಡಿ ಇದೆ, ಬಿಸಿ ಬಿಸಿ ಮುದ್ದೆ ಮತ್ತು ಇದು ಸೋರೆಕಾಯಿ ಮೊಸರು ಸಾಂಬಾರು. ಆ್ಯಕ್ಚುಲಿ ರೆಡಿಯಾಗಿದ್ದೀನಿ ಫುಡ್ ಡೆಲಿವರಿಗೆ. ನೋಡಿದ್ರೆ ಆನ್ಲೈನಲ್ಲೇ ಇದ್ದೀನಿ, ಇಲ್ಲಿ ಯಾವುದೋ ಆರ್ಡರ್ಸೇ ಬಂದಿಲ್ಲ. ಒಂದೂವರೆ ಅವರ್ ಆಯಿತು, ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ ಇವಾಗ. ಫುಡ್ ಡೆಲಿವರಿಗೆ ಆನ್ಲೈನಲ್ಲಿ ಇದ್ದೀನಿ, ನೋಡಿದರೆ ಅಡುಗೆ ಮಾಡ್ತಾಯಿದ್ದೀನಿ ಇವಾಗ. ಸೊ ಅಡುಗೆ ಮಾಡಿಬಿಟ್ಟು ಬಿಸಿ ಮುದ್ದೆ ಮಾಡ್ಕೊಂಡೆ, ಹೊಟ್ಟೆ ಹಸಿತ ಬಿದ್ದಿದೆ. ಅಪ್ಪ ಹನ್ನೊಂದು ಮುಕ್ಕಾಲು ಅನಿಸುತ್ತೆ ಟೈಮು. ಹಾಂ ಕರೆಕ್ಟು. ಆನ್ಲೈನ್ಗೆ ಹೋಗಿದ್ದು ಒಂಬತ್ತು ಮುಕ್ಕಾಲಲ್ಲಿ, ನೋಡಿದರೆ ಒಂದು ಆರ್ಡ್ರು ಬಿದ್ದಿಲ್ಲ. ಆ್ಯಕ್ಚುಲಿ ಈ ಕಡೆ ಅಷ್ಟೊಂದು ಆರ್ಡ್ರು ಬೀಳಲ್ಲ. ನೋಡಬೇಕು, ಜಾಲಹಳ್ಳಿ ಮೇನ್ ಪಾಯಿಂಟ್ ಇರೋದು ನನಗೆ. ನೋಡೋಣ ಅಲ್ಲಿಗೆ ಆಗುತ್ತಾ ಹೋಗೋದಕ್ಕೆ ಅಂತ. ಫಸ್ಟು ದಿನನೇ ಹಿಂಗೆ ಆಗ್ತಾಯಿದೆ, ಭಯನೂ ಆಗ್ತಿದೆ ಒಂದು ಕಡೆ, ಹೆಂಗೆ ಡೆಲಿವರಿ ಏನು ಕತೆ ಇವತ್ತು ಹಿಂಗಾಗ್ಬಿಡ್ತಲ್ಲ ಅಂತ. ಎಲ್ಲ ಖಾರದ ಜೊತೆ ಮಿಕ್ಸ್ ಮಾಡಿದೆ, ಮೊಸರು ಸಾಂಬಾರು ರೆಡಿಯಾಗಿದೆ. ಇವಾಗ ಮುದ್ದೆ ಒಳಗಡೆ ಹಾಕೊಂಡು ತಿಂತಾ ಇರೋದಷ್ಟೆ. ಈ ಸಾಂಬಾರು ಟೇಸ್ಟೇ ಒಂಥರ ಚಂದ ಗೊತ್ತಾ, ತಿಂತಾ ಇರೋ ತಿನ್ಬೇಕು ತಿನ್ಬೇಕು ಅನ್ನಿಸ್ತಾನೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನನ್ನ ಫೇವ್ರೇಟ್ ಸಾಂಬಾರು ಇದು. ಆಮೇಲೆ ಇನ್ನೊಂದು ನುಗ್ಗೆ ಸೊಪ್ಪು ಹಾಕಿ ಹಾಲು ಬಿಟ್ಬಿಟ್ಟು ಸಾಂಬಾರು ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಹಾಲು ಬಿಟ್ಬಿಟ್ಟು ಮಾಡೋವಂಥದ್ದು ಸಾಂಬಾರು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಅದೊಂದು ತುಂಬ ಇಷ್ಟ. ಅದೊಂದು ಇದೊಂದು ಎರಡು ಸಾಂಬಾರುಗಳು ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಒಂಬತ್ತು ಮುಕ್ಕಾಲಿಂದ ಆನ್ಲೈನಲ್ಲಿರೋದು. ನೋಡಿ ಟೈಮು ಹನ್ನೊಂದು ಐವತ್ತೊಂದು. ಸೊ ಇಷ್ಟೊತ್ತಾರು ಹನ್ನೆರಡು ಗಂಟೆ ಆದರೂ ಒಂದು ಆರ್ಡ್ರು ಬಂದಿಲ್ಲ. ಎರಡು ಗಂಟೆಗೆ ಬುಕ್ ಮಾಡ್ಕೊಂಡಿದ್ದೆ, ಹತ್ತರಿಂದ ಹನ್ನೆರಡು ಆಗಿಲ್ಲ. ಸೊ ಈಗ ಗಿಗ್ಸಲ್ಲಿ ಮತ್ತೆ ಹೋಗ್ಬಿಟ್ಟು ಇಪ್ಪತ್ತ್ಮೂರನೇ ತಾರೀಕು ಇವತ್ತು. ಸೊ ಇನ್ನೊಂದು ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಬೇಗ ಓಡೋಗ್ಬೇಕು ನಾನು, ಟೈಮ್ ಆಗಿಬಿಟ್ಟಿದೆ ಇವಾಗ. ಸುಮ್ಮನೆ ಮಲ್ಕೊಂಡ್ರೆ ಆಗಲ್ಲ, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಕಷ್ಟಪಟ್ಟು ದುಡಿಬೇಕು. ಸೊ ಹಂಗಾಗಿ ಇವಾಗ ಹೋಗ್ತಾಯಿದ್ದೀನಿ. ಹನ್ನೆರಡರಿಂದ ಎರಡು ಗಂಟೆ ಮಾಡ್ಕೊಂಡಿದ್ದೀನಿ, ಬೇಗ ಹೊರಡ್ಬೇಕು ಇವಾಗ, ಟೈಮ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ನನ್ನ ಪಾಯಿಂಟ್ ಬಂದು ಜಾಲಹಳ್ಳಿ ಇರೋದು. ಜಾಲಹಳ್ಳಿ ಹತ್ರ ಹೋದರೆ ಆರ್ಡ್ರುಗಳು ಸಿಗ್ಬೋದು. ನಾನು ಇರೋದಿಲ್ಲಿ ಬಗಲ್ಗುಂಟೆ. ಸೊ ಇಲ್ಲಿ ಸೊ ಇಲ್ಲಿ ಬಗಲ್ಗುಂಟೆ ಹತ್ರ ಯಾವುದೇ ಆರ್ಡರ್ ಆರ್ಡರ್ಗಳು ಸರಿಯಾಗಿ ಬೀಳೋದಿಲ್ಲ. ಸೊ ಅದಕ್ಕೆ ಏನಾದರೂ ಆಗಲಿ ಹೋಗ್ತೀನಿ ಇವಾಗ ಅಲ್ಲಿಗೆ. ಇವಾಗ ಊಟ ಮಾಡಿ ತಿಂದಿದ್ದಾಯಿತು. ಅಡುಗೆನೇ ಮಾಡಿ ತಿಂದ್ಬಿಟ್ಟೆ. ಎರಡು ಅವರು ಆರ್ಡ್ರು ಬುಕ್ ಮಾಡ್ಕೊಂಡು. ಆ್ಯಕ್ಚುಲಿ ಆನ್ಲೈನಲ್ಲಿದ್ದರೂ ಯಾವ ಆರ್ಡ್ರು ಬೀಳಲಿಲ್ಲ. ಸೊ ಇವಾಗ ಬೇಗ ಬೇಗ ಜಾಲಹಳ್ಳಿ ಕ್ರಾಸಿಗೆ ಹೋಗ್ಬಿಟ್ರೆ, ಜಾಲಹಳ್ಳಿ ಹತ್ರ ಹೋದರೆ ಆರ್ಡ್ರು ಬೀಳುತ್ತೆ ಅಂತ ಒಂದು ನಂಬಿಕೆ ಇದೆ. ಯಾಕಂದರೆ ಫಸ್ಟ್ ಡೇ ಒಂದಾದರೂ ನಾನು ಇವತ್ತು ಫುಡ್ ಡೆಲಿವರಿ ಮಾಡಲೇಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಬಿಟ್ಟಿದ್ದೀನಿ. ಅದಕ್ಕೆ ಅಲ್ಲಿಗೆ ಹೋಗ್ತೀನಿ. ಇಲ್ಲಂತೂ ಒಂದೂ ಬೀಳ್ತಾ ಇಲ್ಲ ಆರ್ಡ್ರುಗಳು. ಪಾಪ ಇಲ್ಲಿ ಮಾಡೋರ ಕತೆ ಮುಗೀತು. Zomato food ಡೆಲಿವರಿ ಮಾಡೋರ್ಗೆ ಏನೇನು ವರ್ಕೌಟ್ ಆಗಲ್ಲ ಇಲ್ಲಿ. ಸೊ ಇವಾಗ ಅಲ್ಲಿಗೆ ಹೋಗ್ಬಿಟ್ಟು ಎಕ್ಸ್ಪೀರಿಯೆನ್ಸ್ನ ಎಕ್ಸ್ಪ್ಲೋರ್ ಮಾಡೋಣ. ಸೊ ಅಲ್ಲಿ ಸಿಗ್ತೀನಿ. ಫಸ್ಟ್ ಡೆಲಿವರಿ ಏನು ಕತೆ ಏನು ಎಲ್ಲ ಸಿಗುತ್ತೆ. ಟೂ ಅವರ್ಸ್ ವೇಸ್ಟ್ ಆಗಿಬಿಡ್ತಿಲ್ಲಿ. ಸೊ ಇವಾಗ ಹೋಗ್ತೀನಿ. ವೇಸ್ಟ್ ಅನ್ನೋದಕ್ಕಿಂತ ಆ ಟೈಮಲ್ಲಿ ನಾನು ಅಡುಗೆ ಮಾಡಿ ತಿಂದಿದ್ದೀನಿ. ಮುದ್ದೆ ಮಾಡಿ ಮೊಸರು ಸಾರು ಮಾಡಿ ತಿಂದು ಇವಾಗ ಹೊರಡ್ತಾ ಇರೋದು. ಹೋಗ್ತಾ ಇದ್ದೀನಿ ಫಸ್ಟು ಡೆಲಿವರಿಗೆ. ಅಂತೂ ಇಂತೂ ಕಷ್ಟಪಟ್ಟು ಒಂದು ಆರ್ಡ್ರನ್ನ ಕಂಪ್ಲೀಟ್ ಮಾಡಿದೆ. ಬಟ್ ಡಿಲೇ ಬಂದ್ಬಿಡ್ತು. ಅಂದರೆ ಆರ್ಡರು ಇದನ್ನ ಪಿಕಪ್ ಮಾಡ್ಕೊಳ್ಳೋ ತಾವೇನೆ ಡಿಲೇ ಆಗ್ಬಿಡ್ತು. ಯಾಕಂದರೆ ಹೋಟೆಲ್ ಗೊತ್ತಿರಲಿಲ್ಲ ನನಗೆ. ಹುಡುಕಿ ಹುಡುಕಿ ಸಾಕಾಗಿ ತಲೆ ಕೆಟ್ಟೋಗ್ಬಿಟ್ಟದೆ. ಸದ್ಯ ಒಂದು ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. ನೆಕ್ಸ್ಟ್ ಆರ್ಡ್ರು ಹೆಂಗೆ ಬೀಳುತ್ತೆ ಏನು ಗೊತ್ತಾ ನೋಡಬೇಕು.
ಇಲ್ಲ, ಅಲ್ಲೇ ಕಟ್ಟಿರ್ಬೇಕು. ಇಲ್ಲ ಅಂದ್ರೆ ಬೈರು ಬೈರು ನೋಡು ಆಂಟಿ.
ಇಲ್ಲಿ ನೋಡು, ಇವನ ಹೆಸರೇನು? ಭೈರವನ? ಏನು ಅಂತ ನೋಡ್ತಾ ಇದ್ದೆ.
ನೋಡ್ತಾ ಇದ್ದಾನಲ್ಲ, ಲೈಟ್ ಕಾಣಿಸ್ತಾ ಇದೆಯಲ್ಲ ಅದ್ರಲ್ಲಿ.
ಆಟ ಆಡಕ್ ಬರ್ತಾ ಇತ್ತದು.
ಹಾ ಹಾ.
ಏನಿದು ಫೋನು?
ಈಗ ಲೈಟ್ ಇರೋದಕ್ಕೆ ಭಯ ತರ.
ಏನೋ ಅಂತ ನೋಡ್ತಾ ಇರ್ಬೇಕು, ಏನೋ ಮಾಡ್ತಾವ್ರಲ್ಲ ಅಂತ.
ಹಾ.
ಏನಪ್ಪಾ ಫೋನ್ ಬೇಕಾ?
ಭಯ ಆಯ್ತಾ ಬೈರು?
ಹೆಂಗ್ ವಾಷಿಂಗ್ ಮಿಷಿನ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀರ, ಒಳ್ಳೆ ಸ್ಪೇಸ್ ಇದೆ ಹೆಂಗೋ ಅಲ್ವಾ?
ಇಲ್ಲಿ ಅಲ್ಲಿ ಆಕ್ಚುಲಿ ಆ ಮನೇಲಿ ಇಟ್ಟಿದ್ದೆ, ಫುಲ್ ಮೇಲಿತ್ತು ನಂಗೆ.
ಹಾಂ ಓಕೆ.
ಆಕ್ಚುಲಿ ಈ ಪ್ರಾಬ್ಲಮ್ ಇದೆ.
ಹ್ಞೂ ಮನೆಗೆ ಬಂದೆ ಏಳು ಗಂಟೆಗೆ ಹತ್ತು ನಿಮಿಷ ಐತೆ. ಬೆಳಗ್ಗೆ ಹನ್ನೆರಡು ಗಂಟೆಗೆ ಹೋಗಿದ್ದು ನಾನು. ಸಿಕ್ಕಾಪಟ್ಟೆ ದೂರ ಹಾಕ್ಬಿಟ್ಟಿದ್ರು ಲಾಸ್ಟ್ ಆರ್ಡ್ರು. ಯಪ್ಪ ಕಷ್ಟ ಆಯಿತು. ಇದು ಟೆರಕೋಟಾ ಜ್ಯುವೆಲರಿ ಮಾಡೋ ಅಂಥವ್ರೊಬ್ಬರು ಬೇಸಿಕ್ ಐಟಮ್ಸ್ ಎಲ್ಲ ತೊಗೊಂಡಿದ್ರಂತೆ. ಅದಕ್ಕೆ ನನಗೆ ಅವತ್ತಿಂದ ಕೊಡ್ಬೇಕು ಕೊಡ್ಬೇಕು ಅನ್ಕೋತಾಯಿದ್ರು, ಅವ್ರು ಕೊಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಇವತ್ತು ಹೆಂಗೋ ಅದೇ ರೂಟಲ್ಲಿ ಬರ್ತಿದ್ದೆ, ಅದಕ್ಕೆ ಆ ಬ್ಯಾಗ್ನ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಒಂದಷ್ಟು ಟೆರಕೋಟ ಮಾಡೋವಂಥ ಐಟಮ್ಸ್ ಇದ್ದಾವಂತೆ, ಸೊ ಅದಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ತೊಗೊಂಡು ಬಂದೆ.
ಯಪ್ಪ, ಫುಡ್ ಡೆಲಿವರಿದು ಜಾಬು ಒಂದು ಸ್ವಲ್ಪ ಕಷ್ಟನೇ ಅಪ್ಪ. ಫಸ್ಟ್ ಟೈಮು ನಿಜವಾಗ್ಲೂ ಸಖತ್ ಬ್ಯಾಕ್ ಪೇನ್ ಬಂತು ಯಪ್ಪ. ಅಲ್ಲಿ ಇಲ್ಲಿ ಕುಲ್ಕಿ ಕುಲ್ಕಿ ರೋಡು, ನಾನು ಗಾಡಿ ಓಡಿಸ್ತೀನಿ ಇಲ್ಲ ಅಂತಲ್ಲ, ಆದರೆ ಫಸ್ಟ್ ಟೈಮ್ ಅಲ್ವಾ, ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಡ್ತು ನನಗೆ. ಆ್ಯಕ್ಚುಲಿ ಏನು ಮಾಡಿದೆ, ಫಸ್ಟ್ ಟೈಮು ಅಂದ್ಬಿಟ್ಟು ಅಲ್ಲಿವರೆಗೂ ಬ ಜಾಲಹಳ್ಳಿವರೆಗೂ ಹೋಗೋದು ಸುಮ್ಮನೆ ಬ್ಯಾಟ್ರಿ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೆಟ್ರೋಗೆ ಹತ್ಕೊಬಿಟ್ಟೆ. ಈ ಕಡೆಯಿಂದ ಮೆಟ್ರೋಗೆ ಹತ್ಕೊಂಡು ಅಲ್ಲಿಗೆ ಹೋಗಿ ಇಳಿದೆ. ಇಳಿದ್ಬಿಟ್ಟು ಅವರು ಆ ಶಟರ್ ಓಪನ್ ಮಾಡ್ತಾ ಇಲ್ಲ, ಈ ಕಡೆಗೆ ವೀಲ್ ಚೇರ್ ಹೋಗುವಂಥ ಸ್ಪೇಸ್ ಇಲ್ಲ, ಆ ಕಡೆಗಿದೆ. ಆ ಶಟರ್ ಓಪನ್ ಮಾಡೋದಕ್ಕೆ ಇಬ್ಬರೇ ಇದ್ದೀವಿ ನಾವು, ಚೆಕಿಂಗ್ ಮಾಡಬೇಕು, ಒಬ್ಬರು ಸ್ಕ್ಯಾನರ್ ನೋಡಬೇಕು ಅಂತ ಹೇಳ್ಬಿಟ್ರಾ. ಸರಿ ಅಂದ್ಬಿಟ್ಟು ಒಂದು ಅಷ್ಟೊತ್ತು ವೆಯ್ಟ್ ಮಾಡಿದ್ನ, ಅಲ್ಲೇ ಆರ್ಡ್ರ್ ಬಂದ್ಬಿಡ್ತು. ಫಸ್ಟ್ ಆರ್ಡ್ರ್ ಬೇರೆ, ಅಪ್ಪ ಹೆಂಗೆ ಟೆನ್ಷನ್ ಆಗ್ತಿತ್ತು ಅಂದರೆ ನನಗೆ. ಅಲ್ಲಿಂದ ಶಟರೆಲ್ಲ ಓಪನ್ ಮಾಡಿಬಿಟ್ರು. ಆಮೇಲೆ ಆಚೆ ಹೋದೆ. ಆಚೆ ಹೋಗ್ಬಿಟ್ಟು ಅಲ್ಲೇ ರೈಟ್ ಸೈಡ್ಗೆ ತಿರ್ಕೊಂಡಿದ್ರೆ ಸಿಗ್ತಾಯಿತ್ತು ಆರ್ಡ್ರ್ ಪಿಕಪ್ ಹೋಟೆಲು. ಆದರೆ ನಾನೇನು ಮಾಡಿದ್ರು, ಮುಂದಕ್ಕೆ ಹೋಗ್ಬಿಟ್ಟು ಎತ್ತೆ ತಗೋ ಓಡಾಡಿ ಎತ್ತೆ ತಗೋ ಓಡಾಡ್ಬಿಟ್ಟಿದ್ದೀನಿ. ಹದಿನೇಳು ನಿಮಿಷ ವೇಸ್ಟ್ ಆಗಿಬಿಟ್ಟಿದೆ. ಡಿಲೇ ಆರ್ಡ್ರು ಆಗಿಬಿಡ್ತು. ಹೋಟೆಲ್ ಪಿಕಪ್ ಆರ್ಡ್ರ್ ತವೇನೇ ಡಿಲೇ ಆರ್ಡ್ರು ಆಗಿಬಿಡ್ತು. ಆಮೇಲೆ ಏನು ಮಾಡೋದು, ಏನು ಅನ್ನಿಸ್ಬಿಡ್ತು ಅಂದರೆ ಲಾಸ್ಟಿಗೆ ನನಗೆ ಹೋಗೋತ್ತಾಗಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅನಿಸ್ಬಿಡ್ತು. ಅಷ್ಟು ಟೆನ್ಷನ್ ಆಗಿಬಿಟ್ಟೆ. ರೋಡ್ ಮಧ್ಯದಲ್ಲಿ ನಿಂತಿದ್ದೀನಿ, ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ. ಈ ಮೊಸರು ಸಾರು ಮಾಡಿರೋವಂಥ ಕೈ ಬೇರೆ ಮೆಣ್ಸಿನ್ಕಾಯ್ದು, ಅದನ್ನೇ ತಗೊಂಡು ಇಲ್ಲೆಲ್ಲ ತಿಕ್ಕೊಬಿಟ್ಟಿದ್ದೀನಿ, ಮುಖ ಎಲ್ಲ ಉರಿತೈತೆ ಬಿಸಿಲಲ್ಲಿ. ಯಪ್ಪ ಸಖತ್ ಟೆನ್ಷನ್ ಆಗಿಬಿಟ್ಟಿತ್ತು. ಸರಿ ಇನ್ನೇನು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಿಡೋಣ ಅನ್ನೋಷ್ಟರಲ್ಲಿ ಏನು ಮಾಡಿದೆ, ಫಸ್ಟ್ ಸಿಮ್ಮಲ್ಲಿ ಆ್ಯಕ್ಚುಲಿ ನಾನು ಈ zomato app ಎಲ್ಲ ರನ್ನಿಂಗ್ ಮಾಡಬೇಕಾಗಿರೋದು ಫಸ್ಟ್ ಸಿಮ್ಮು. ಸೆಕೆಂಡ್ ಸಿಮ್ಮಲ್ಲಿ ಕಾಲು ಹೋಗ್ತಾಯಿಲ್ಲ, ಯಾವುದು ಹೋಟೆಲ್ ಇದೆಯಲ್ಲ ಅದಕ್ಕೆ. ನನಗೆ ಆಮೇಲೆ ಗೊತ್ತಾಗಿಲ್ಲ, ಒಂದೇ ಒಂದು ಇದನ್ನು ಕೊಟ್ಬಿಟ್ಟಿದ್ದೀನಿ, ಕಾಲ್ ಆ್ಯಕ್ಸೆಸ್ಸು ಸೆಕೆಂಡ್ ಸಿಮ್ ಕೊಟ್ಬಿಟ್ಟಿದ್ದೀನಿ. ಸೊ ಆಮೇಲೆ ಅದನ್ನು ಎಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ನಿಧಾನ ಮಾಡ್ಕೊಂಡು ಯೋಚನೆ ಮಾಡಿ ಮಾಡಿ ಅದೆಲ್ಲ ಮಾಡಿ ಆಮೇಲೆ ಒಬ್ಬರು ಆಟೋ ಡ್ರೈವರ್ನ ಕೇಳಿದೆ, ಸರ್ ಇಲ್ಲಿ ಈ ಹೋಟೆಲ್ ನೇಮ್ ಎಲ್ಲಿ ಬರುತ್ತೆ ಅಂತ. ಸದ್ಯ ಅವ್ರು ನಿಮ್ಮ ಆಪೋಸಿಟೇ ಇದೆ ನೋಡಿ ನಿಮ್ಮ ರೈಟಿಗೆ ಅಂತ. ಆ್ಯಕ್ಚುಲಿ ಜಾಲಹಳ್ಳಿ ಸೈಡು ಗೊತ್ತಲ್ವಾ, ತುಮಕೂರು ಹೈವೇ ರೋಡಲ್ವ ಇದೆಲ್ಲ, ಅಲ್ಲಿ ಮಧ್ಯದಲ್ಲಿ ಹೈವೇ ರೋಡು, ಆ ಕಡೆ ಈ ಕಡೆ ಸರ್ವಿಸ್ ರೋಡು, ಆಮೇಲೆ ಒಂದು ಕಡೆ ಟರ್ನರ್ ಇನ್ನೊಂದು ಕಡೆ ಸಿಗೋದೇ ಇಲ್ಲ ಅದು. ದೊಡ್ಡ ದೊಡ್ಡ ಗಾಡಿ ಬಸ್ಗಳು ಎಲ್ಲ ಬರ್ತಾ ಇರ್ತವೆ. ಒಂದು ಕಡೆ ಸಿಕ್ಕಾಪಟ್ಟೆ ಭಯನೂ ಆಗ್ತಾಯಿತ್ತು. ಆಮೇಲೆ ಸದ್ಯ ಹೋದೆ ಫಸ್ಟ್ ಡೆಲಿವರಿ, ಅದು ಆರ್ಡ್ರ್ ಪಿಕಪ್ ಮಾಡ್ಕೊಳ್ಳೋ ಹೊತ್ತಿಗೆ ನನಗೆ ಯಾರೋ ಒಬ್ಬರು ಫುಡ್ ಡೆಲಿವರಿ ಮಾಡೋರು ಒಬ್ಬರು ಹೋಗ್ತಾಯಿದ್ರಲ್ಲಿ. ಸರಿ ಈ ಥರ ನಾನು ಫಸ್ಟ್ ಟೈಮ್ ಬಂದಿರೋದು, ಡಿಲೇ ಆಗಿಬಿಟ್ಟಿದೆ ಒಂದು ಆರ್ಡ್ರು, ದಯವಿಟ್ಟು ತೆಕ್ಕೊಡಿ ಅಲ್ಲಿಂದ ಅಂತ ಹೇಳಿದೆ. ಸದ್ಯ ಅವ್ರು ತಂದು ಕೊಟ್ಟರು. ಆಮೇಲೆ ಹೋಗಿದ್ದ ಕಡೆಯಲ್ಲಿ ಹೆಲ್ಪ್ ಮಾಡಿದರು ನನಗೆ, ತುಂಬ ಖುಷಿ ಆಯಿತು ನಿಜವಾಗ್ಲೂ. ಇಷ್ಟು ಹೆಲ್ಪ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಬಟ್ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೀನಿ ನಾನು. ಆ್ಯಕ್ಚುಲಿ ನನ್ನ ಹತ್ರ ಟೀ ಶರ್ಟು ಮತ್ತು ಬ್ಯಾಗ್ ಇಲ್ಲ, ಅದಕ್ಕೆ ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಹೋಗಿದ್ದೆ. ನಾವು ಒಂದಿನ ಮಾಡಿದರೆ ಡ್ಯೂಟಿ ಫಸ್ಟ್ ಟೈಮು ಒಂದು ಎರಡು ದಿನ ಮೂರು ದಿನಕ್ಕೆ ಅದು ಬ್ಯಾಗ್ ಬರುತ್ತಂತೆ. ಸೊ ಹಂಗಾಗಿ ಕಲರ್ ಡ್ರೆಸ್ಸಲ್ಲೇ ಮಾಡಿದೆ. ಬಟ್ ಅದೇ ಟೀ ಶರ್ಟ್ ಹಾಕಿದ್ರೆ ಜನಗಳಿಗೆ ಬೇಗ ಗೊತ್ತಾಗುತ್ತೆ, ಇವ್ರು ಇದೇ ಜಾಬ್ ಮಾಡ್ತಿರೋದು, ಸೊ ಇವ್ರಿಗೆ ಫುಡ್ಡು ತಂದು ಕೊಡಬೇಕಾಗುತ್ತೆ ಅಂತ ಏನಾದರೂ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಐಡೆಂಟಿಫೈ ಮಾಡೋಕ್ಕೊಂದು ಒಳ್ಳೆಯದಾಗುತ್ತೆ. ಸದ್ಯ ಇವಾಗ ನಾನು ಎಷ್ಟು ಆರ್ಡ್ರ್ ಮಾಡಿದ್ದೀನಿ ಮತ್ತು ಅದರಿಂದ ಹೆಂಗೆ ಬಂತು. ಬಟ್ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ, ಎಷ್ಟು ಓವರ್ ಕಷ್ಟಪಟ್ಟಿದ್ದೀನಿ. ಹನ್ನೆರಡು ಗಂಟೆಯಿಂದ ನೋಡಿ ನಾನು ಹಿಂದಿಂದನೇ ಬುಕ್ ಮಾಡ್ಕೊಬಿಟ್ಟಿದ್ದೀನಿ ಗಿಗ್ಸ್ನ, ನಂಗೆ ಗೊತ್ತಾಗ್ತಿಲ್ಲ. ಅದನ್ನು ಕ್ಯಾನ್ಸಲ್ ಮಾಡಿದ್ರೆ ದುಡ್ಡು ಹೋಗುತ್ತೆ, ಆಮೇಲೆ ಕ್ಯಾನ್ಸಲ್ ಮಾಡಿದ್ರೆ I D block ಆಗಿಬಿಡುತ್ತೆ, ಅದೊಂದು ಭಯ. ಗೊತ್ತಾಗಿಲ್ಲ ನನಗೆ. ಏನು ಮಾಡಿದ್ದೀನಿ ಅಂದರೆ, ಫಸ್ಟು ಹತ್ತರಿಂದ ಹನ್ನೆರಡು ಹಾಕ್ಕೊಂಡೆ, ಮನೇಲೇ ಇದ್ದೆ. ಸೊ ಮನೇಲಿದ್ದೆ, ಒಂದು ಆರ್ಡ್ರು ಬರಲಿಲ್ಲ. ಅಷ್ಟರಲ್ಲಿ ಅಡುಗೆ ಮಾಡಿ ತಿಂದ್ಬಿಟ್ಟು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಇನ್ನೊಂದು ಗಿಗ್ಸ್ ಬುಕ್ ಮಾಡ್ಕೊಂಡೆ. ಹನ್ನೆರಡರಿಂದ ಎರಡಿತ್ತು ಅದು. ಸೊ ಏನು ಮಾಡಿದೆ ನಾನು, ಇಲ್ಲಿಂದ ಬೇಗ ಬೇಗ ಹೋಗ್ಬಿಟ್ಟು ಮಂಜುನಾಥ ಮೆಟ್ರೋ ಸ್ಟೇಷನಲ್ಲಿ ಹತ್ಕೊಂಡು ಜಾಲಹಳ್ಳಿ ಇಳ್ಕೊಂಡೆ. ಎರಡು ಗಂಟೆವರೆಗೂ ಆನ್ಲೈನ್ ಇರಲೇಬೇಕು ನಾವು. ಸೊ ಇದು ರೂಲ್ಸು ರೆಗ್ಯುಲೇಷನ್ ಇದೆಯಲ್ಲ, ಅದೊಂದು ಕಷ್ಟ, ಆನ್ಲೈನ್ ಇರಲೇಬೇಕು. ಸೊ ಎರಡು ಗಂಟೆ ಗಂಟೆ ಇದ್ದೆ, ಅದು ಆಫ್ಲೈನ್ ಆಗಿಬಿಡ್ತು. ಆಮೇಲೆ ಆಫ್ಲೈನ್ ಆದಮೇಲೆ ನಾನು ಏನು ಮಾಡಿದೆ, ತಿರ್ಗಾ ಇನ್ನೂ ಪಾಯಿಂಟ್ ಇತ್ತಲ್ವಾ, ಚಾರ್ಜರ್ ಪಾಯಿಂಟ್ಸ್ ಎಲ್ಲ ಇದ್ದವು ಇನ್ನೂ, ಓ ಇನ್ನೂ ಚಾರ್ಜ್ ಖಾಲಿ ಆಗಿಲ್ಲ ಬಿಡು, ಇನ್ನೂ ಮಾಡೋಣ ಅಂತ ಹೇಳ್ಬಿಟ್ಟು ಏನು ಮಾಡ್ಬಿಟ್ಟೆ, ಎರಡರಿಂದ ಮೂರು ಬುಕ್ ಮಾಡ್ಕೊಳಕ್ಕೆ ಹೋದೆ. ಅದು ತಗೊಳ್ಳಿಲ್ಲ, ಯಾಕಂದರೆ ಅದು ಒಂದು ಸ್ವಲ್ಪ ಟೈಮ್ ಆಗೋಗಿತ್ತು. ಆಮೇಲೆ ಏನಾಯಿತು, ಮೂರಿಂದ ನಾಲ್ಕು ಮಾಡ್ಕೊಂಡೆ. ಅದು ಆಗಿದೆಯಲ್ವ ಅಂತ ಡೌಟ್ ಮೇಲೆ ಏನು ಮಾಡಿಬಿಟ್ಟೆ, ಮತ್ತೆ ನಾಲ್ಕರಿಂದ ಐದು ಗಿಗ್ಸ್ ಬುಕ್ ಮಾಡ್ಕೊಬಿಟ್ಟಿದ್ದೀನಿ. ಮತ್ತೆ ಕ್ಯಾನ್ಸಲ್ ಮಾಡೋಕ್ಕೋದ್ರೆ ನನ್ನ I D ಹೋಗುತ್ತಷ್ಟೆ. ಪದೇ ಪದೇ ಕ್ಯಾನ್ಸಲು ಮಾಡೋಂಗಿಲ್ಲ, ನಮ್ಮಷ್ಟು ನಾವೇ ಕ್ಯಾನ್ಸಲ್ ಮಾಡಬಾರ್ದು. ಕೆಲವೊಂದು ಆರ್ಡ್ರು ತಗೊಂಡು ಆ ಥರ ಕ್ಯಾನ್ಸಲ್ ಆದಷ್ಟು ಕದೆ ಆಗುತ್ತಂತೆ. ಸೊ ಹೆಂಗೆ ಭಯ ಆಗಿತ್ತು ಅಂದರೆ, ಫಸ್ಟ್ ಡೆಲಿವರಿ ಫುಡ್ ಡೆಲಿವರಿ ಸಿಕ್ಕಾಪಟ್ಟೆ ಭಯ ಆಗಿತ್ತು ನನಗೆ. ನಿಜವಾಗ್ಲೂ ಯಾರೂ ಇಲ್ಲದೆ ಫಸ್ಟ್ ಟೈಮು ಟ್ರಯಲ್ ನೋಡಿದ್ದಲ್ಲ, ಅದು ಯಾವತ್ತೋ ಬೇರೆ ಒಂದು ಟ್ರಯಲ್ ನೋಡಿದ್ದು ಬಿಟ್ಟರೆ ನಾನು ಫಸ್ಟು ಫುಡ್ ಡೆಲಿವರಿ ಮಾಡಿದ್ದು ಒಬ್ಬಳೇ, ಇವತ್ತೇ ಫಸ್ಟ್ ಟೈಮು ಸಕ್ಸಸ್ಫುಲ್ಲಾಗಿ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ಅದರೊಳಗೂ ಕ್ಯಾನ್ಸಲ್ ಮಾಡಿದರೆ ಇದೆಲ್ಲ ರೇಟಿಂಗ್ಸು ಎಲ್ಲ ಬರುತ್ತಂತೆ. ಆಮೇಲೆ ಇನ್ನೂ ಎರಡೆರಡು ಮೂರು ತಪ್ಪಾಗಿದ್ದಾವೆ. ಸೊ ಮೂರನೇದು ಏನೋ ಆರ್ಡ್ರು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಏನಾಗಿದೆ ಅಂದರೆ ಡಬಲ್ ಆರ್ಡರು ಒಬ್ಬರೇ ಮಾಡಿದ್ದಾರೆ, ಒಂದೇ ರೆಸ್ಟೋರೆಂಟಲ್ಲಿ ಮಾಡಿದ್ದಾರೆ. ಅದೇನು ಮಾಡ್ಬಿಟ್ಟಿದ್ದೀನಿ, ಅಕ್ಸೆಪ್ಟ್ ಕೊಟ್ಬಿಟ್ಟಿದ್ದೀನಿ. ಎರಡು ಡಬಲ್ ಆರ್ಡರು ಅಕ್ಸೆಪ್ಟ್ ಕೊಟ್ಬಿಟ್ಟಿದ್ದೀನಿ. ನೋಡಿದರೆ ಒಂದು ಆರ್ಡ್ರು ಮಾತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದೀನಿ. ನನ್ನ ತಲೆ ನೋಡಿ, ನನಗೆ ಗೊತ್ತಿಲ್ವಲ್ಲ, ಈ ಇದೇ ಹೋಟೆಲಲ್ಲಿ ಎರಡು ಆರ್ಡ್ರ್ ಇದೆ ಅನ್ನೋದು ಗೊತ್ತಿಲ್ಲ ನನಗೆ. ಸೊ ಎರಡೂ ತಗೊಂಡಿಲ್ಲ, ಒಂದು ತಗೊಂಡು ಹೋಗ್ಬಿಟ್ಟು ಅವ್ರ ಇದಕ್ಕೂ ರೀಚ್ ಆಗಿಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಅವ್ರ ಪ್ಲೇಸಿಗೂ ಕಸ್ಟಮರ್ ಪ್ಲೇಸಿಗೂ ರೀಚ್ ಆಗಿಬಿಟ್ಟಿದ್ದೀನಿ. ರೀಚಾಗಿ ನಾನು ಎರಡು ಆರ್ಡ್ರ್ ಮಾಡಿದ್ದೆ, ಎರಡು ಬಂದಿದೆಯಾ ಅಂತ ಕೇಳ್ತಿದ್ದಾರೆ. ಈ ಬ್ಯಾಗ್ ಬೇರೆ ನಾನು ಬ್ಯಾಗ್ ಒಳಗಡೆ ಹಿಂದೆ ಇಟ್ಕೊಂಡಿದ್ದೀನಿ. zomato ಬ್ಯಾಗ್ ಆದರೆ ಪಟ್ಟಂತ ಎತ್ಕೊಡ್ಬೋದು, ಈ ಬ್ಯಾಗಲ್ಲಿ ತೆಗಿಯೋಕೆ ಆಗ್ತಿಲ್ಲ. ತೆಗ್ದ್ಬಿಟ್ಟು ಈ ಥರ ಎಲ್ಲ ಒಂದೇ ಆರ್ಡರು ಸರ್ ನಾನು ತಂದಿರೋದು, ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಅಂತೆಲ್ಲ ಹೇಳಿದೆ. ಆಮೇಲೆ ಇನ್ನೊಂದು ಆರ್ಡ್ರು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂದರು. ಇನ್ನೊಂದು ಸರಿ ಹೋಗ್ಬೇಕು ಅಂದ್ರೆ ಆ ಮೇನ್ ರೋಡಿಂದ ಬಳಸ್ಕೊಂಡು ಬರ್ತೀನಿ ಅಂದರೆ ಇನ್ನೂ ಒನ್ ಅವರ್ ಆಗ್ತಾಯಿತ್ತು, ಬನ್ನಿ ಅಂತ ಹೇಳ್ತವ್ರು ಅವರು. ಆಮೇಲೆ ನಾನು ಹೇಳಿದೆ, ಸರ್ ಇಲ್ಲ ಸರ್, ಅಷ್ಟು ದೂರ ಹೋಗೋಕ್ಕಾಗಲ್ಲ ನಾನು ಅಂತ ಹೇಳಿದೆ. ಆಮೇಲೆ ಒಂದು ಅಷ್ಟೊತ್ತು ಅಲ್ಲೇ ಏನು ಮಾಡ್ಬೋದು ಅಂತ ಬೇರೆಯವ್ರನ್ನೆಲ್ಲ ಫೋನ್ ಮಾಡೋದು ವಿಚಾರಿಸೋದು ಎಲ್ಲ ಮಾಡಿ, ಆಮೇಲೆ ಸರಿ ಅವರು ಇನ್ನೊಬ್ರು ಹೇಳಿದ್ರು, ಇನ್ನು ನೀನು ಹೋಗಿ ಬರೋಕ್ಕೆ ಲೇಟಾಗುತ್ತೆ, ಕ್ಯಾನ್ಸಲ್ ಮಾಡಿಬಿಡು ಆರ್ಡ್ರನ್ನ ಅಂತ ಅಂದರು. ಸೊ ಆಮೇಲೆ ಏನು ಮಾಡಿದೆ, ಅದು ಆರ್ಡ್ರ್ ನಾನು ಕಲೆಕ್ಟ್ ಮಾಡಿಲ್ಲ ಅಂತ ಕ್ಯಾನ್ಸಲ್ ಮಾಡಿದೆ.
ಕ್ಯಾನ್ಸಲ್ ಮಾಡಿಬಿಟ್ಟು ಕಸ್ಟಮರ್ ಹತ್ರ ಹೋಗಿ ಒಂದೇ ಸರ್ ತಂದಿರೋದು, ಹಿಂಗೆ ಹಿಂಗಿದೆ ನನ್ನ ಸಿಚುವೇಶನು, ಆಮೇಲೆ ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು ಅಂತ ಎಲ್ಲ ಹೇಳ್ದೆ. ಆಮೇಲೆ ಅಲ್ಲೇ ಸೆಕ್ಯೂರಿಟಿ ಕೈ ಕೊಡಿ ಅಂತ ಹೇಳಿದ್ರು, ಅಲ್ಲಿ ಕೊಟ್ಬಿಟ್ಟು ರೀಚ್ ಮಾಡಿಬಿಟ್ಟೆ. ಸಿಕ್ಕಾಪಟ್ಟೆ ಭಯ ಆಗಿತ್ತಪ್ಪ ದೇವ್ರೆ, ಎರಡು ಮೂರು ಹಿಂಗೆ ಆಗ್ಬಿಡ್ತು. ಆಮೇಲೆ ಯಾರಾದರೂ ಮಧ್ಯದಲ್ಲಿ ಸಿಗೋವಂಥ zomato food ಡೆಲಿವರಿ ಬಾಯ್ಸ್ನೆಲ್ಲ ಕೇಳ್ಕೊಳ್ಳೋದು, ಹಾಂ ಸರ್ ಹಿಂಗೆ ಹಿಂಗಿದೆ, ಹೆಂಗೆ ಹೆಂಗೆ ಮಾಡಬೇಕು ಗೊತ್ತಿಲ್ಲ ಸರ್ ನನಗೆ ಅಂತ. ಆಮೇಲೆ ಅಲ್ಲಿ ಅಕಸ್ಮಾತ್ ಕ್ಯಾಶ್ ಆನ್ ಡೆಲಿವರಿ ಇದ್ದರೆ ಅಲ್ಲೇ ಸ್ಕ್ಯಾನರ್ ಬರುತ್ತಂತೆ. ನನಗೆ ಯಾವುದಕ್ಕೂ ಸ್ಕ್ಯಾನರೇ ಬರಲಿಲ್ಲ, ಮತ್ತು ಇವ್ರು ದುಡ್ಡು ಪೇ ಮಾಡೋರು ಇಲ್ವಾ ಅಂತಲೂ ಗೊತ್ತಾಯ್ತಲ್ಲ ನನಗೆ. ಒಂದೆರಡು ನೋಡಿದೆ ಆನ್ಲೈನ್ ಪೇಮೆಂಟ್ ಅಂತ ತೋರಿಸ್ತು. ಈ ಲಾಸ್ಟಲ್ಲಿ ಇಸ್ಕೊಂಡವ್ರು ಕನ್ಫ್ಯೂಷನ್ ಆಗ್ಬಿಡ್ತು. ತಿರ್ಗಾ ಬೇರೆಯವ್ರಿಗೆ ಯಾರಿಗೋ ಫೋನ್ ಮಾಡಿ ಕೇಳಿದೆ, ಆವಾಗ ಹೇಳಿದ್ರು ಇಲ್ಲ ಅವ್ರು cash pay cash on delivery ಮಾಡಿದರೆ ಸ್ಕ್ಯಾನರ್ ತೋರಿಸುತ್ತೆ, ಸೊ ನಿಮ್ಗೆ ತೋರಿಸಿಲ್ಲ ಅಂದರೆ ಆನ್ಲೈನ್ ಪೇಮೆಂಟ್ ಆಗಿದೆ ಅಂತ. ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸು ಅಪ್ಪ ದೇವ. ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೀನಿ ಮನೆಗೆ. ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಆಗ್ತಿದೆ. ಪೂರ್ವಿ ಬರ್ತಡೇ ಬೇರೆ, ಸೊ ಕೇಕ್ ಆರ್ಡ್ರ್ ಮಾಡಿಬಿಟ್ಟು ಹಾಗೆ ಬರೋವಾಗ ಒಂದೆರಡು ಕೋಳಿ ಕಾಲುಗಳು ಹೇಳಿದ್ದೆ. ಆ್ಯಕ್ಚುಲಿ ಅದು ಕಾಲು ಚೆನ್ನಾಗಿರುತ್ತೆ, ಅದು ನನಗೆ ಚಿಕನ್ ತಿಂದೇ ಇರೋವಾಗ ಅಭ್ಯಾಸ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ಕಾಲು ತಿನ್ನಿಸ್ತಾ ಇರೋಂಥ ಚಿಕ್ಕ ಮಕ್ಕಳಲ್ಲಿ. ಸೊ ಆ ಕಾಲು ಅಂದರೆ ತುಂಬ ಇಷ್ಟ ನನಗೆ ಕೋಳಿದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಇಟ್ಟಿರಿ ಅಂತ ಹೇಳಿದೆ. ಪಾಪ ಅವ್ರು ಮಧ್ಯಾಹ್ನ ಗಂಟ ನೋಡಿದ್ದಾರೆ, ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ದೆ. ನೋಡಿದ್ರೆ ಇಲ್ಲಿ ಹೋಗಿ ತಗ್ಲಾಕೊಂಡಿದ್ದೀನಿ. ಸೊ ಹಂಗಾಗಿ ಅಲ್ಲಿಗೆ ಹೋಗಿಲ್ಲ. ಪಾಪ ಒಂದು ಸ್ವಲ್ಪ ಮಿಕ್ಕಿದ್ವಂತೆ, ಅದನ್ನು ಕೊಟ್ಟರು. ಅದನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ ಅವರು. ನಾನು ಹೇಳಿದೆ ದುಡ್ಡು ಪೇ ಮಾಡೋಕೆ ಹೋದೆ, ಅಯ್ಯೋ ಕಾಲಿಗೆಲ್ಲ ನಾವು ದುಡ್ಡು ತಗೊಳ್ಳಲ್ಲ, ಬೇಕಾದ್ರೆ ಇನ್ನೊಂದ್ಸರಿ ಚಿಕನ್ ತೊಗೊಂಡು ಹೋಗೋಕೆ ದುಡ್ಡು ತಗೊತೀವಿ ಅಂತ ಅಂದರು. ಅಯ್ಯೋ ನಾನು ಚಿಕನ್ ತಗೊಬರೋದೇ ಅಪರೂಪ. ಸೊ ಅದಕ್ಕೆ ಅದನ್ನು ತಗೊಂಡಾದ್ಮೇಲೆ ಹೋಗಿ ಕೇಕಿಗೆ ಆರ್ಡ್ರ್ ಕೊಟ್ಬಿಟ್ಟು, ಸೊ ಪೂರ್ವಿನೇ ಎಕ್ಸಾಮ್ ಆದಮೇಲೆ ನೋಡಿಬಿಟ್ಟು ಒಂದು ಕತೆ ನಾಳೆಗೆ. ಸೊ ಫಸ್ಟ್ ಫುಡ್ ಡೆಲಿವರಿ ಹಿಂಗಿತ್ತು. ಅಪ್ಪ ತುಂಬ ಬ್ಯಾಕ್ ಪೇನು ಬಂತು. ಅದ್ರ ಜೊತೆಗೆ ಏನು ಅಂದ್ರೆ ಒಂದು ಎಕ್ಸ್ಪೀರಿಯೆನ್ಸು, ಯಾವ್ಯಾವ ಕೆಲಸ ಮಾಡಿದಾಗ ಯಾವ್ಯಾವ ಥರ ಆಗುತ್ತೆ ಅನ್ನೋದು ಎಕ್ಸ್ಪಿರಿಮೆಂಟ್ ಮಾಡ್ದಂಗಿತ್ತು ಇವತ್ತು. ಸೊ ಎಕ್ಸ್ಪ್ಲೋರ್ ಆಗಿದೆ, ಸಿಕ್ಕಾಪಟ್ಟೆ ಕಷ್ಟದ ರೀತಿಲಾಯಿತು. ಪರವಾಗಿಲ್ಲ, ನಾನು ಎಷ್ಟು ಆರ್ಡರ್ ಮಾಡಿದೆ ಮತ್ತು ಎಷ್ಟು ದುಡ್ಡು ಬಂದಿದೆ ಇವತ್ತು ಅನ್ನೋದನ್ನ ನಿಮಗೆ ಡೀಟೇಲಾಗಿ ನಾನು ಸ್ಕ್ರೀನ್ ಮೇಲೆ ನನ್ನ ಸೈಡಲ್ಲಿ ಹಾಕ್ತೀನಿ ನೋಡಿ. ಸೊ ಇಷ್ಟು ಬಂದಿದೆ. ಸೊ ಹೆಣ್ಮಕ್ಳಾಗಿ ಒಂದು ಫುಡ್ ಡೆಲಿವರಿ ಮಾಡೋದು ಒಂಥರ ಕಷ್ಟ ಅಂತ ಅನಿಸುತ್ತೆ. ಅದರಲ್ಲೂ ನಾವು ಬೆಳಗ್ಗೆ ಟೈಮ್ ಮಾತ್ರ ಮಾಡೋಕ್ಕಾಗೋದು, ನೈಟ್ ಟೈಮು ನಾವು ಫುಡ್ ಡೆಲಿವರಿ ಮಾಡೋಕ್ಕಾಗಲ್ಲ, ಮಾಡಲೂಬಾರ್ದು. ಸೊ ಸೇಫ್ಟಿ ಇರೋಲ್ಲ. ಈಗಿನ ಕಾಲದ ಜನ ಹೆಂಗಿದ್ದಾರೆ ಬೆಂಗಳೂರಲ್ಲಿ ಅನ್ನೋದು ಗೊತ್ತಿದೆ. ಸೊ ಅದೊಂದು ರೀಸನಿಂದ. ಸೊ ಒಬ್ಬರು ನನಗೆ ಒಂದಷ್ಟು ಜನ ನನಗೆ ಇವತ್ತು ಒಂದೊಂದು ಸಬ್ಸ್ಕ್ರೈಬರ್ಗಳೇ ಸಿಕ್ಕಿದ್ದಾರೆ. ಒಂದಷ್ಟು ಜನ ಮಾತಾಡಿಸ್ತಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ ಅಂತ ಹೇಳ್ತಾರೆ. ಸೊ ಎಲ್ರಿಗೂ ತುಂಬ thanks. ದಿನ ವೀಡಿಯೋ ನನ್ನ ವೀಡಿಯೋ ಬಂದಾಗಲೇ ನೋಡಬೇಕು ಅಂತ ಅನಿಸಿ ನೀವು ವೀಡಿಯೋ ನೋಡ್ತಿರಲ್ಲ, ಅದಕ್ಕೆ ತುಂಬ thanks ಹೇಳ್ತೀನಿ. ಆಮೇಲೆ ಒಂದು ಕಡೆ ಯಾವುದೋ ಒಂದು ಬಿರಿಯಾನಿದು ಒಂದು ಇದಿತ್ತು, ಅಲ್ಲಿ ನಿಂತಿದ್ದೆ ಆರ್ಡ್ರ್ ಪಿಕಪ್ ಮಾಡೋದಕ್ಕೆ. ಸೊ ಅವರೊಬ್ಬರು ಸ್ವಿಗ್ಗಿರಿದ್ರು, ಅವ್ರು ಬಂದು ಸರ್ ನಂಗೆ ಇಲ್ಲಿ ಮೇಲೆ ಯಾರೋ ಹೋಗ್ತಾಯಿಲ್ಲ, ದಯವಿಟ್ಟು ತಂದು ಕೊಡಿ ಅಂದೆ. ಪಾಪ ಅವ್ರೇನೋ ಜ್ಯೂಸ್ ಕುಡಿಯೋಕೆ ನಿಂತಿದ್ರಲ್ಲಿ. ಸೊ ನನಗೋಸ್ಕರ ತಂದು ಕೊಟ್ಟರು. ತಂದು ಕೊಟ್ಟಾದ್ಮೇಲೆ ಮೇಡಮ್ ನೀವು ಗ್ರೇಟ್ ಅಂತ ಅಂದರು. ನಾನು ಏನು ಕೇಳ್ತವ್ರೆ, ನನಗೆ ನನ್ನ ಲೈಫ್ ವೀಲ್ಚೇರಲ್ಲಿ ಇದೆ ಅಂತ ನಾನು ಯಾವತ್ತೂ ಒಂದು ಊಹೆ ಕೂಡ ಮಾಡ್ಕೊಳ್ಳಲ್ಲ. ಯಾಕಂದರೆ ಮುಂದೆ ಮಾತ್ರ ನಾನು ಬೈಕ್ ನೋಡಬೇಕಾದ್ರೆ ನಾನು ಯಾವತ್ತೂ ಟೂ ವೀಲರಲ್ಲಿ ಕೂತಿದ್ದೀನಿ. ನಾನು ನಾರ್ಮಲಾಗಿ ಚೆನ್ನಾಗಿದ್ದಾಗ ಹೆಂಗೆ ಬೈಕ್ ಓಡಿಸ್ತಾ ಇದ್ನಲ್ವ, ಇವಾಗಲೂ ಹಾಗೆ ಇದ್ದೀನಿ ಅಂತಲೇ ನನಗೆ ಫೀಲ್ ಆಗೋದು. ಬೇರೆಯವ್ರು ಹೇಳ್ದಾಗಲೇ ನಂಗೆ ಅದು ಅರ್ಥ ಆಗೋದು, ಓ ನಾನು ವೀಲ್ಚೇರಲ್ಲಿ ಇದ್ದೀನಿ, ಸೊ ನನ್ನ ಲೈಫ್ನ ಈ ಥರ ತೊಗೊಂಡೋಗ್ತಿದ್ದೀನಿ ಅಂತ ನಂಗೆ ಅನ್ಸೋದು ಅವಾಗ. ನೀವು ತುಂಬ ಗ್ರೇಟ್ ಅಂದರು. ಯಾಕೆ ಸರ್ ಅಂದೆ, ವೀಲ್ಚೇರಲ್ಲಿದ್ದರೂ ನೀವು ಫುಡ್ ಡೆಲಿವರಿ ಮಾಡೋಕ್ಕೆ ಬಂದಿದ್ದೀರಲ್ಲ ಅದಕ್ಕೆ ಅಂತ ಹೇಳಿದ್ರು. Thanks sir ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಹೋಗ್ಬಿಟ್ಟೆ. ಆವಾಗ ಒಂಥರ ಲೈಫ್ ಅನಿಸುತ್ತೆ, ಎಷ್ಟು ಕಷ್ಟದಲ್ಲೂ ಜೀವನ ಮಾಡಬೇಕಲ್ವ ಅಂತ. ಫಾಲ್ಟ್ ಎಲ್ಲರಿಗೂ ಇರೋದೇ, ಜೀವನ ಹೋಗಲ್ಲ ಹಂಗೇನೆ, ಮಾಡ್ತಾ ಇರಬೇಕು. ಕಷ್ಟನೋ ಸುಖನೋ ಇವತ್ತೋ ನಾಳೆನೋ ಗೊತ್ತಿಲ್ಲ, ಇರೋವರೆಗೂ ಬದುಕ್ತಾ ಇರಬೇಕು, ಇಷ್ಟೇ ಜೀವನ.
ಬಂದೆ. ಇನ್ನೂ ಒಂದಷ್ಟು ಪಾತ್ರೆ ಇದು ಎಲ್ಲ ತೊಳೆದು, ಇವಾಗೆಲ್ಲ ತೊಳೆದೆ, ಎಲ್ಲ ಇಲ್ಲೇ ಬಿಸಾಕಿದ್ದೀನಿ ಹೋಗೋದು, ಸಾಕಾಗೈತೆ. ಸ್ನಾನ ಬೇರೆ ಮಾಡಬೇಕು. ತುಂಬ ಅಂದರೆ ತುಂಬ ಕೆಲಸಗಳಿದಾವಪ್ಪ. ಇವಾಗ ರೈಸ್ ಇಡಬೇಕು, ಸಾಂಬಾರಿದೆ, ರೈಸ್ ಹಾಕ್ತೀನಿ, ಮತ್ತು ವೇಸ್ಟ್ ಆಗುತ್ತೆ. ಸೊ ರೈಸ್ ಇಟ್ಬಿಟ್ಟು ಆಚೆ ಬಟ್ಟೆ ಆರಾಕಿದ್ದೀನಿ, ನಿನ್ನೆ ಆರಾಕಿರೋ ಬಟ್ಟೆಗಳು ಇನ್ನೂ ಅದನ್ನೇ ತಗೊಂಡು ಬಂದಿಲ್ಲ. ಯಪ್ಪ ಸಾಕಾಗ್ತಿದೆ. ತಂದು ಬೇಗ ಅದನ್ನು ಹಾಕ್ಬಿಟ್ಟು ರೈಸು ಒಂದು ಸ್ವಲ್ಪ ಬೇಗ ವಿಸಿಲ್ ಹೋಗೋವರೆಗೂ ಇದ್ದು ಸ್ವಲ್ಪ ರೆಸ್ಟ್ ಮಾಡಬೇಕು. ಮತ್ತು ಸ್ನಾನಕ್ಕೆ ಹೋಗ್ಬೇಕಾಗುತ್ತೆ. ಎಷ್ಟೊತ್ತಾಗುತ್ತೆ ಏನು ಕತೆನೋ, ಬೆಳಗ್ಗೆ ಎದ್ದು ಓಡಬೇಕಲ್ಲಿ ಟ್ರೈನಿಂಗಿಗೆ, ಲಾಸ್ಟ್ ಡೇ. ಸೊ ಬೇಗ ಬನ್ನಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಬೇಗ ಹೋಗಬೇಕು ನಾಳೆ. ಮಧ್ಯಾಹ್ನ ಮೊಸರು ತಂದಿರೋದು ಇನ್ನೂ ಮಿಕ್ಕಿತ್ತು. ಸೊ ಅದಕ್ಕೆ ಮಿಕ್ಸಿ ಬೌಲಲ್ಲಿ ಮಜ್ಜಿಗೆ ಮಾಡಿದೆ. ಸೊ ಇವಾಗ ಕುಡಿಬೇಕು. ಕುಡ್ದಾದ್ಮೇಲೆ ರೈಸ್ ಇಟ್ಟಿದ್ದೆ, ರೈಸ್ ಅದು ವಿಸಿಲ್ ಹೋಗಿದೆ. ಸೊ ಸ್ನಾನಕ್ಕೆ ಹೋಗಬೇಕು. ಅಯ್ಯೋ ಸಿಕ್ಕಾಪಟ್ಟೆ ಕೆಲಸ ಇದ್ದಾವಪ್ಪ, ಯಾವಾಗ ಮಾಡಬೇಕು ಏನು ಕತೆನೋ ಗೊತ್ತಾಯ್ತಲ್ಲ, ಅಷ್ಟು ಕೆಲಸ ಇದ್ದಾವೆ. ರೈಸು ಮತ್ತು ಮೊಸರು ಸಾಂಬಾರು ಸ್ವಲ್ಪ ತಿಂತೀನಿ. ಮತ್ತು ಕಾಲು ತೊಗೊಂಡು ಬಂದಿದ್ದನಲ್ಲ, ಅದನ್ನ ಫ್ರೈ ಮಾಡಿಟ್ಟಿದ್ದೀನಿ, ಅದನ್ನು ಬೇರೆ ತಿನ್ನಬೇಕು. ಆಮೇಲೆ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಸೊ ಇವಾಗ ಊಟ ಮಾಡಿ ಮಲಗಬೇಕು. ಇದಕ್ಕೆ ಈ ಸಾಂಬಾರಿಗೆ ರೈಸು ಚೆನ್ನಾಗಿರುತ್ತೆ, ಮುದ್ದೆನೂ ಚೆನ್ನಾಗಿರುತ್ತೆ. ತುಂಬ ಟೇಸ್ಟ್ ಇರುವಂಥ ಸಾಂಬಾರಿದು, ನನಗಂತೂ ತುಂಬ ಇಷ್ಟ. ಒಂದು ಹತ್ತನ್ನೆರಡು ಕಾಲಿದ್ದಾವೆ ಅಂತ ಹೇಳಿ ಕೊಟ್ಟರವರು. ಆ್ಯಕ್ಚುಲಿ ಗಟ್ಟಿಯಾಗಿ ಒಂದು ಗೊಜ್ಜಿನ ಥರ ಮಾಡಿದ್ದೀನಿ. ಆ್ಯಕ್ಚುಲಿ ರುಬ್ಬಾಕೆ ಮಾಡಿದ್ದು ನಾನು, ರುಬ್ಬಾಕಿದ್ರೇ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇದು ಕಾಲು ಫ್ರೈ, ಲೆಗ್ ಫ್ರೈ ಆಗಿಬಿಟ್ಟೈತೆ. ಆ್ಯಕ್ಚುಲಿ ಕಾಲು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಮೂಳೆ ಥರ ಇರುತ್ತಲ್ಲ. ಸೊ ನಾನು ನಾನ್ ವೆಜ್ ಅಷ್ಟೊಂದು ತೋರ್ಸೋಕ್ಕೆ ಇಷ್ಟಪಡಲ್ಲ, ಬಟ್ ಕಂಪ್ಲೀಟಾಗಿ ತೋರಿಸ್ತಾ ಇರೋದು ಇವತ್ತೇ.